ನಮಸ್ಕಾರ ಕುಮಾರಸ್ವಾಮಿ ಅವ್ರನ್ನ ಜಮೀರು ಅದೇನೋ ಕಾ ಕಾಲನೋ ಕಾಲಿ ಅಂತ ಬ್ಲ್ಯಾಕಿ ಅಂತ ಹೇಳಿದಾನೆ ಸುಮಾರು ಜನ ವಿಡಿಯೋ ಮಾಡಾಕಿ ಒಕ್ಕಲಿಗರನ್ನ ಉಳಿಸ್ಕೊಳ್ಳಿ ಅಂತ ಎಲ್ಲ ಓಕೆ ನಾನು ನಾನು ಕುಮಾರಸ್ವಾಮಿ ಪರವಾಗಿ ಅವ್ರಿಗೆ ಹೇಳಿದೆ ನಿಮ್ಮ ಚಡ್ಡಿ ದೋಸ್ತು ಇದ್ದಲ್ಲಪ್ಪ ಹಂಗೆಲ್ಲ ಮಾತಾಡಿ ತಪ್ಪು ನಮಗೂ ಕೂಡ ಹರ್ಟ್ ಅಂತ ಅಂತಂದೆ ಓಕೆ ಬರೀ ಖಾಲಿಯ ಅಂದಿದ್ದಕ್ಕೆ ಕುಮಾರಸ್ವಾಮಿ ಅವ್ರಿಗೆ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ ಅದೇ ಕುಮಾರಸ್ವಾಮಿ ಡೆಪ್ಯೂಟಿ ಸಿ ಎಂ ಒಬ್ಬ ಸಂವಿಧಾನಿಕ ಕುರ್ಚಿಲಿ ಕೂತಿರುವಂತ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಸಿ ಡಿ ಫ್ಯಾಕ್ಟ್ರಿ ಸಿಡಿ ಓನರು ಸಿ ಡಿ ಶೂ ಅಂತಂದ್ರೆ ಅನ್ಬೋದಾ ಒಬ್ಬ ಕುಮಾರಸ್ವಾಮಿಗಿನ ಮಾನ ಮರ್ಯದಿರೋದು ಡಿ ಕೆ ಶಿವಕುಮಾರ್ ಇಲ್ವಾ ಕುಮಾರಸ್ವಾಮಿನ ಕ ಏನೋ ಕರಿಯ ಅಂದಿದ್ದಕ್ಕೆ ತಪ್ಪು ಕೇಳೋವ್ರಿಗೂ ಬಿಟ್ಟಿಲ್ಲ ಅದೇ ಒಬ್ಬ ರಾಜ್ಯದ ಡೆಪ್ಯೂಟಿ ಸಿ ಎಂ ಡಿ ಕೆ ಶಿವಕುಮಾರ್ ಅವರನ್ನ ಸಿಡಿ ಶೂ ಅಂತಾರೆ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ಕುಮಾರಸ್ವಾಮಿಗೆ ನಿಮ್ಮಿಬ್ರು ಕಿತ್ತಾಟ ಹೆಂಗನ ಇರಲಿ ಡಿ ಕೆ ಶಿವಕುಮಾರ್ ಕೂತ್ಕೊಂಡಿರೋದು ಒಬ್ಬ ಡೆಪ್ಯುಟಿ ಸಿ ಎಂ ಕುರ್ಚಿ ಮೇಲೆ ಕನಿಷ್ಠ ಅದೊಂದು ಸಂವಿಧಾನಿಕ ಕುರ್ಚಿ ಆ ಸಂವಿಧಾನಿಕ ಕುರ್ಚಿ ಕೆರಡೆ ಆಡಳಿತ ನಡೀತಾ ಇದೆ ಅವರು ಡಿ ಕೆ ಶಿವಕುಮಾರ್ ಅವರನ್ನ ಶೂ ಅಂತಾರೆ ಎಷ್ಟು ಮಟ್ಟಿಗೆ ಶೋಭೆ ತರುತ್ತೆ ಕುಮಾರಸ್ವಾಮಿ ಅವರೇ ಬರೀ ನಿಮ್ಮನ್ನ ಕರಿಯ ಅಂದಿದ್ದಕ್ಕೆ ಏನೋ ದೊಡ್ಡ ಬೆಟ್ಟ ಬಿದ್ದೋರ ಹತ್ರ ಎಲ್ಲರ ಎಲ್ಲರೂ ಮುಗಿ ಬೀಳ್ತೀರ ಜಮೀರ್ ಮೇಲೆ ಜಮೀರ್ ಅದಕ್ಕೆ ಇಫ್ ನಾಟ್ರಂಗ್ ತಪ್ಪಾಯ್ತು ಅಂತ ಕ್ಷಮೆ ಕೂಡ ಕೇಳ್ತಾನೆ ನಮ್ಮ ಬ್ರಶ್ ಏನಪ್ಪಾ ಅಂತಂದ್ರೆ ಇಷ್ಟು ಕರಿಯ ಅಂದಿದ್ದಕ್ಕೆ ಒಕ್ಕಲಿಗರ ಮಾನ ಮರ್ಯಾದಿ ಹೋಯ್ತು ಅಂತ ಕರೆಯೋ ನೀವುಗಳು ಏನು ಒಕ್ಕಲತನ ನಿಮ್ಮ ನಿಮ್ಮ ಮನೆಗೆ ಮಾತ್ರ ಮಡ್ಕೊಂಡಿದ್ದೀರಾ ಯಾಕೆ ಒಕ್ಕಲತನ ನಮ್ಗೆ ಇಲ್ವಾ ಓಕೆ ಫರ್ಗಡ್ ಅಬೌಟ್ ಇಟ್ ನಾನು ಪರ್ಟಿಕ್ಯುಲರ್ ಆಗಿ ಡಿ ಕೆ ಶಿವಕುಮಾರ್ ಡಿ ಕೆ ಕುಮಾರ್ ಅವರ ವಿಚಾರವಾಗಿ ಮಾತಾಡ್ತೀನಿ ಡಿ ಕೆ ಅವರ ಪರ್ಸನಲ್ ಆಗಿ ನೀನು ಮಾತಾಡಲ್ಲ ಆ್ಯಸ್ ಎ ಡೆಪ್ಯೂಟಿ ಸಿ ಎಂ ಅಲ್ಲಿ ಕೂತ್ಕೊಂಡು ಒಬ್ಬ ಕೇಂದ್ರ ಮಂತ್ರಿಯಾಗಿ ಸಿಡಿ ಶಿವ ಅಂತೀರಲ್ಲ ಎಷ್ಟರ ಮಟ್ಟಿಗೆ ಸರಿ ಇದು ಸಿ ಡಿ ಫ್ಯಾಕ್ಟ್ರಿ ಓನರ್ ಅಂತಾರಲ್ಲ ಓನರ್ ಅಂದರೆ ಪ್ರೂವ್ ಮಾಡಿ ನನಗೆ ಸಿ ಸಿಡಿ ಫ್ಯಾಕ್ಟ್ರಿ ಅಂತ ಹೇಳ್ತೀರಾ ಅದೇ ತಮ್ ಡ್ರೈವರ್ನ ಜೋಬಲ್ ಇಟ್ಕೊಂಡು ಅಲ್ಲಿ ತೋರಿಸ್ತೀರಾ ಬೇರೆಯವ್ರನ್ನ ಬೆಟ್ ಮಾಡಕ್ ಮುಂಚೆ ನಾವ್ ಏನು ಈಗ ಸಿ ಡಿ ಫ್ಯಾಕ್ಟ್ರಿ ಓನರ್ ಬ್ಲಾಕ್ ಅಂತ ನೀವ್ ಅನ್ಕೋದಾದ್ರೆ ವಿಧಾನಸೌಧದ ಅಖಾಡದಲ್ಲಿ ನಿಂತ್ಕೊಂಡು ತಮ್ ಡ್ರೈವ್ ಅನ್ನ ನೀವು ತೋರಿಸ್ತೀರಾ ಕುಮಾರಸ್ವಾಮಿ ಅವ್ರೆ ಆಮೇಲೆ ಅವ್ರು ಯಾರ ಹೇಳ್ತಾ ಇದ್ರು ಜಮೀರು ಒಕ್ಕಲಿಗರಾದಂತ ಕುಮಾರಸ್ವಾಮಿ ಕೈ ಇಟ್ಟು ನೀವು ನೀವ್ ಒಕ್ಕಲಿತನವನ್ನ ಉಳಿಸ್ಕೊಳ್ಳಿ ಅಂತ ಅದೇ ಯಾರು ವಿಡಿಯೋ ಮಾಡಕ್ ಅವ್ರನ್ನೇ ಕೇಳ್ತೀನಿ ಕುಮಾರಸ್ವಾಮಿ ಒಬ್ರೇನ ಒಕ್ಕಲಿಗರು ಡಿ ಕೆ ಶಿವಕುಮಾರ್ ಯಾವ್ರ ರಾ ಕುರುಬ್ರಾ ಕುರ್ಬ್ರ ಮುಸಲ್ಮಾನ್ರ ಡಿ ಕೆ ಶಿವಕುಮಾರ್ ಕರಿಯ ಅಂದಿದ್ದಕ್ಕೆ ಬೇಜಾರಾಗುವಂತ ಕುಮಾರಸ್ವಾಮಿ ಅವ್ರ ಪಟಾಲಮ್ಮ ಡಿ ಕೆ ಶಿವಕುಮಾರ್ನ ಇನ್ಫ್ಯಾಕ್ಟ್ ನನ್ನ ಸ್ನೇಹಿತೆ ಪ್ರಶಾಂತಿ ಸ್ವಾಮಿ ಜೊತೆ ಇದ್ರೆ ಮಾತೆತ್ರೆ ಸಿಡಿ ಶೂ ಅಂತಲ್ಲ ನಾನು ಬೆಳಿಗ್ಗೆ ಅವ್ರಿಗೆ ಅದನ್ನೇ ಹೇಳಿದೆ ನೀವು ಮರ್ಯಾದೆನ ಎಕ್ಸ್ಪೆಕ್ಟ್ ಮಾಡಿದ್ರೆ ಬೇರೆಯವ್ರಿಗೆ ಮರ್ಯಾದೆ ಕೊಡ್ಬೇಕಲ್ವಾ ನೀವು ಕುಮಾರಸ್ವಾಮಿ ತಮ್ಮ ಪೇಜಲ್ಲಿ ಬರ್ಕಂತಾರೆ ಒಬ್ಬ ಮಾಜಿ ಮುಖ್ಯಮಂತ್ರಿ ಆಗಿ ಸಿ ಡಿ ಶಿವ ಅಂತ ಪೇಜಲ್ಲಿ ಬರ್ಕಂತಾರೆ ಕುಮಾರಸ್ವಾಮಿ ಅವರೇ ನೀವು ಒಬ್ಬ ಮಾಜಿ ಮುಖ್ಯಮಂತ್ರಿ ಕೇಂದ್ರ ಸಚಿವರು ಎಷ್ಟರ ಮಟ್ಟಿಗೆ ಶೋಭೆ ತರ್ತದೆ ನಿಮಗೆ ಕರಿಯ ಅಂದಿದ್ದಕ್ಕೆ ಜಮೀರ್ ಅವರನ್ನ ನಾವು ಕೂಡ ಕ್ಲಾಸ್ ತಗೊಂಡ್ರಿ ನಿಮ್ಮ ಬಗ್ಗೆ ನಿಮ್ಮ ಗೌರವದ ಬಗ್ಗೆ ನಮ್ಮೆಲ್ಲರಿಗೂ ಐ ತಿಂಕ್ ಅಭಿಮಾನ ಇದೆ ಅದೇ ರೀತಿ ರಾಜ್ಯದ ಡೆಪ್ಯೂಟಿ ಸಿ ಬಗ್ಗೆ ನೀವ್ ಎಷ್ಟು ಕೀಳಾಗಿ ಮಾತಾಡ್ತೀರಾ ಯಾಕೆ ಒಬ್ಬ ಒಕ್ಕಲಿಗ ನೀವೇ ಆಗ್ಬೇಕಾ ಇನ್ನೊಬ್ಬ ಒಕ್ಕಲಿಗ ಡೆಪ್ಯೂಟಿ ಸಿ ಎಂ ಆಗ್ಬಾರ್ದ ಇನ್ನೊಬ್ಬ ಒಕ್ಕಲಿಗ ನಮ್ಮಂತೂ ಸಿ ಎಂ ಆಗ್ಬಾರ್ದ ಯಾಕಷ್ಟು ಹೊಟ್ಟೆವರಿ ಕುಮಾರಸ್ವಾಮಿ ಅವ್ರೆ ನಿಮ್ ಮಗ ಮಾತ್ರ ಗೆಲ್ಬೇಕಾ ನಿಮ್ ತಂದೆಯವರು ಈಗ ಈ ವಯಸ್ಸಲ್ಲೂ ನಿಮ್ ತಂದೆಯವರು ರಾಜ್ಯಸಭಾ ಮೆಂಬರ್ ಅಂದ್ರೆ ನಿಮ್ಮ ವಂಶದಲ್ಲಿ ಪ್ರತಿಯೊಬ್ರು ಕೂಡ ಅಧಿಕಾರದಲ್ಲಿ ಇರ್ಬೇಕು ಬೇರೆ ಯಾರು ಅಧಿಕಾರದಲ್ಲಿ ಇರಬಾರ್ದಾ ಅಥವಾ ಮರ್ಯಾದೆ ನಿಮ್ಮ ಕುಟುಂಬಕ್ಕೆ ಮಾತ್ರ ಸೀಮಿತನಾ ನಾನ್ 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 ನೋಡಿದೀನಿ ಸಿ ಡಿ ಶಿವ ಅಂತ ಕುಮಾರಸ್ವಾಮಿ ಅಫಿಷಿಯಲ್ ಪೇಜಲ್ಲಿ ಬರ್ಕಂತೀರಾ ಒಬ್ಬ ಡೆಪ್ಯೂಟಿ ಸಿಎಂ ಬಗ್ಗೆ ನೀವು ಬರೀಬೇಕಾರೆ ಕನಿಷ್ಠ ಮಾನದಂಡನ ಇರ್ಬೇಕಲ್ವಾ ನಿಮ್ ಕಿತ್ತಾಡ್ಕೊಳ್ಳಿ ಶಿವಕುಮಾರ್ ನೀವು ಕಿತ್ತಾಡ್ಕೊಳ್ಳಿ ಆದರೆ ಆ ಡೆಪ್ಯೂಟಿ ಸಿಎಂ ಕುರ್ಚಿಗೆ ಮರೆಯೋದಿಲ್ವಾ ನಮ್ಮ ರಾಜ್ಯದ ಒಬ್ಬ ಉಪ ಮುಖ್ಯಮಂತ್ರಿಯನ್ನ ಯಾರೋ ಗುಜರಾತಿಗಳನ್ನ ವಹಿಸೋ ಓಲೈಸಕೇನೋ ಅಥವಾ ಯಾವ್ದೋ ನಾನ್ ಸೆಕ್ಯುಲರ್ ಫೀಚರ್ಸ್ ನ ಮಾತ ಎತ್ತಿ ಒಂದು ಸಮಯದಲ್ಲಿ ಇದೇ ಬಿಜೆಪಿ ಇಟ್ಟಾಡ್ಸಿದಿರಾ ನೀವು ಇದೇ ಆರ್ ಎಸ್ ಎಸ್ ಅನ್ನ ಇಟ್ಟಾಡ್ಸಿದಿರಾ ಅದೇ ಆರ್ ಎಸ್ ಎಸ್ ಗೋಸ್ಕರನೋ ಅದೇ ಬಿಜೆಪಿಗೋಸ್ಕರನೋ ಅದೇ ಮೋದಿ ಸರ್ಕಾರಕ್ಕೋಸ್ಕರನೋ ಇದೇ ನಮ್ಮ ಒಕ್ಕಲಿಗ ಒಕ್ಕಲಿಗ ಅಂದ್ರೆ ದೇವೇಗೌಡರ ಫ್ಯಾಮಿಲಿ ಒಂದೇನೇನಾ ಡಿ ಕೆ ಕುಮಾರ್ ಆಗಲ್ವಾ ನಾನ್ ಒಕ್ಕಲಿಗ ಆಗಲ್ವಾ ಪ್ರತಿಯೊಬ್ಬ ಒಕ್ಕಲಿಗ ಒಕ್ಕಲಿಗ ಆಗಲ್ವಾ ಅಂದ್ರೆ ದುಡ್ಡಿದ್ರೆ ಮಾತ್ರ ಒಕ್ಕಲಿಗ ಇಲ್ಲ ದೇವೇಗೌಡರ ಫ್ಯಾಮಿಲಿ ತರ ಅಧಿಕಾರ ಇದ್ರೆ ಮಾತ್ರ ಒಕ್ಕಲಿಗನಾ ನಮ್ಮ ಥರ ಸಾಮಾನ್ಯ ಜನ ಯಾರು ಅಂತ ಹೇಳ್ಕೊಳಂಗಿಲ್ಲ ನಾವು ನಮ್ಗೇನು ಮಾನವ ಮರದಿ ಹಂಗಾರೆ ಯಾರೇ ಆಗಿರ್ಬೋದು ಸಂವಿಧಾನಿಕ ಕುರ್ಚಿ ಕೂತ್ಕೊಂಡಿದ್ರೆ ಒಬ್ಬ ಗವರ್ನರ್ ಒಬ್ಬ ಸಿ ಎಂ ಒಬ್ಬ ಡೆಪ್ಯುಟಿ ಸಿ ಎಂ ಒಬ್ಬ ಮಿನಿಸ್ಟರ್ ಒಬ್ಬ ಎಂ ಎಲ್ ಎ ಒಬ್ಬ ಎಂ ಪಿ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಅಂತಂದ್ರೆ ಅದು ಒಂಥರ ಸಂವಿಧಾನಿಕ ಪೋಸ್ಟ್ಗಳು ನಮ್ಮ ನಮ್ಮ ಸಂವಿಧಾನದ ಕೆಳಗಡೆ ಯಾಕೆ ನೀವು ಗೌರವನ ಡಿಮ್ಯಾಂಡ್ ಮಾಡುವಂತ ಕುಮಾರಸ್ವಾಮಿ ಒಬ್ಬ ಡೆಪ್ಯೂಟಿ ಸಿ ಎಂಗೆ ಸಿಡಿ ಶಿವ ಅಂತೀರಾ ಎಷ್ಟರ ಮಟ್ಟಿಗೆ ನೈತಿಕತೆ ಇದೆ ಕುಮಾರಸ್ವಾಮಿ ಯಾಕೆ ನೀವು ಒಬ್ರನ್ನ ಒಕ್ಕಲಿಗರು ಡಿ ಕೆ ಶಿವಕುಮಾರ್ ಒಕ್ಕಲಿಗಾಲ ನಾ ಒಕ್ಕಲಿಗಲ್ಲ ನಾನು ಕಾಂಗ್ರೆಸ್ ಪಾರ್ಟಿ ಅಂತೂ ಖಂಡಿತ ಅಲ್ಲ ನಾನು ಕೇಳೋದು ಒಬ್ಬ ಕರಿ ಅಂದಿದ್ದಕ್ಕೆ ಎಷ್ಟು ಬೇಜಾರು ಮಾಡ್ಕೊಂಡ್ರಿ ನೀವು ನಾನು ಕೂಡ ಜಮೀರ್ನ ತಪ್ಪ ನೀವು ಮಾಡಿದ ತಪ್ಪು ಅಂತ ಕೇಳಿದ್ರೆ ಜಮೀರ್ಗೆ ಬೆಳಿಗ್ಗೆ ಫಸ್ಟ್ ವಿಡಿಯೋ ಅದೇ ಇದೆ ಕೇಳಿ ನೋಡಿ ಬೇಕಾರೆ ಡೆಪ್ಯೂಟಿ ಅನ್ನ ನಿಮ್ ಸಿ ಡಿ ಶೂ ಅಂತೀರಾ ನಿಮಗ್ ಶೋಭೆ ತರುತ್ತ ಕುಮಾರಸ್ವಾಮಿ ನಾವು ನೀವ್ ಸಿಡಿ ಶೂ ಅಂತೀರಲ್ಲ ನಿಮ್ಮ ಮನೆಯಲ್ಲಿ ಆ ಹುಳು ನಿಮ್ ಅಣ್ಣನ ಮಗ ಅದೆಷ್ಟು ಜನ ಹೆಣ್ಣು ಮಕ್ಕಳನ್ನ ಹಾಳು ಮಾಡ್ಬಿಟ್ಟ ನಾವು ಅವನನ್ನ ಉಮೇಶ್ ರೆಡ್ಡಿ ಅಣ್ಣ ಅನ್ಬಿಟ್ರೆ ಚೆನ್ನಾಗಿರ್ತಾ ದೇವೇಗೌಡ್ರ ಮೊಮ್ಮಗ ಒಬ್ಬ ಉಮೇಶ್ ರೆಡ್ಡಿಗಿಂತ ಕತರ್ನಾಥ ನಾವು ಕರೆದ್ರೆ ಹೆಂಗಿರುತ್ತೆ ದೇವೇಗೌಡ್ರ ಫ್ಯಾಮಿಲಿ ಚೆನ್ನಾಗಿರುತ್ತಾ ಚೆನ್ನಾಗಿರುತ್ತೇನ್ರಿ ಕುಮಾರಸ್ವಾಮಿ ಅವರೇ ಹೇಳಿ ನೀವು ಬೇರೆ ಅವ್ರಿಗೆ ಹೇಳ್ತೀರಲ್ಲ ಒಂದ್ ಸಮಯದಲ್ಲಿ ಡಿ ಕೆ ಶಿವಕುಮಾರ್ ಅದನ್ನೋ ಅದಿನ ಥಿಯೇಟ್ರಲ್ಲಿ ಹಂಗ್ ಮಾಡ್ತಾ ಇದ್ದ ಥಿಯೇಟ್ರಲ್ಲಿ ಅವರು ಏನ್ ಮಾಡ್ತಾ ಗೊತ್ತಿಲ್ಲ ನೀವೇ ಹೇಳ್ಕೊಂಡಿದ್ದೀರಾ ನಾನ್ ರೀಲ್ ಹೊತ್ತು ಕೋಟಿ ಕೋಟಿ ಸಂಪಾದನೆ ಮಾಡಿದೆ ಅಂತ ನಿಮಗಿಂದ ಜಾಸ್ತಿ ರವಿಚಂದ್ರನ್ ರೀಲ್ ಅನೋ ರೀಲ್ ಹೊತ್ತವನೇ ಏನು ದುಡ್ಡು ಸಂಪಾದನೆ ಮಾಡಿಲ್ಲ ಸರ್ ರವಿಚಂದ್ರನ್ ಒಬ್ಬ ಕರಿಯ ಅಂದಿದ್ದಕ್ಕೆ ನೆನ್ನೆ ಎಲ್ಲ ಫುಲ್ ಡಿಬೇಟ್ ಆಗ್ತಾ ಇದೆ ಒಬ್ಬ ಮುಸಲ್ಮಾನ ಒಬ್ಬ ಒಕ್ಕಲಿಗನ್ನ ಅಂದ ಅಂತ ನಾವೇನೇನು ಬೈತೀರಿ ಜಮೀರ್ಗೆ ನಾನು ಬೈದಿದ್ದೀನಿ ಯಾವತ್ತು ಅವ್ರು ಹೇಳಿಲ್ಲ ಯಾವತ್ತು ಜಮೀರು ಒಕ್ಕಲಿಗರು ಮುಸಲ್ಮಾನರ ಮೇಲೆ ಬಿದ್ದ ಅಂತ ಎಲ್ಲೂ ಕೂಡ ಡಿಬೇಟ್ ಆಗಿಲ್ಲ ನಾನು ಒಕ್ಕಲಿಗ ತಾನೆ ಒಬ್ಬ ಕರಿಯ ಅಂದಿದ್ದಕ್ಕೆ ಇಡೀ ಒಕ್ಕಲಿಗರಿಗೆ ಅವಮಾನ ಆಗ್ಬಿಡ್ತು ಅದೇ ಡಿ ಕೆ ಶಿವಕುಮಾರ್ಗೆ ನೀನು ಸಿ ಡಿ ಶಿವ ಅಂತಂದ್ರೆ ಅವಮಾನ ಇಲ್ಲ ಯಾಕೆ ಡಿ ಕೆ ಶಿವಕುಮಾರ್ ಸಂವಿಧಾನದ ಕುರ್ಚಿನಲ್ಲಿ ಕೂತ್ಕೊಂಡ್ರಿ ನಮ್ಗೆ ಏನ್ ಗೌರವ ತಂದೆ ಅಂಡ್ರೆಡ್ ಪರ್ಸೆಂಟ್ ಗೌರವ ತಂದಿದೆ ಒಕ್ಕಲಿಗ ಸಮುದಾಯಕ್ಕೆ ಡಿಕೇಶಕ ಡಿಕೇಶ್ ಕುಮಾರ್ ಅವ್ರ ಬ್ಯಾಕ್ ಗ್ರೌಂಡ್ ಏನೇ ಅದು ನಾನು ಬೇಕಾಗಿಲ್ಲ ಯಾವ ಪಕ್ಷ ಅದೇ ನಮಗೆ ಬೇಕಾಗಿಲ್ಲ ನಾವ್ ಹೇಳೋದು ಆ ಕುರ್ಚಿನಲ್ಲಿ ಕೂತ್ಕೊಳ್ಳೋಕೆ ಅವ್ರು ಯೋಗ್ಯತೆ ಇದೆ ಕೂತ್ಕೊಂಡಿದ್ದಾರೆ ಕನಿಷ್ಠ ಮಾನದಂಡನಾದ್ರು ಕುಮಾರಸ್ವಾಮಿ ಪಾಲನೆ ಮಾಡ್ಬೇಕಲ್ಲ ನೀವು ಮರ್ಕೊಂತೀರ್ರಿ ನಿಮ್ ಕು ನಿಮ್ಮ ನಿಮ್ ಪೇಜಲ್ಲಿ ಹೆಂಗ್ ಬರ್ತೀರಾ ನೀವು ಸಿಡಿ ಅಂತ ಸಿಡಿ ಅಂದ್ರೆ ಅರ್ಥ ಏನು ಯಾಕೆ ಅದೇ ಡಿಗಳನ್ನ ಮಾಡ್ಕೊಂಡಂತ ರಮೇಶ್ ಜಾರಕಿಹೊಳಿನ ನೀವ್ಯಾಕೆ ಪ್ರಶ್ನೆ ಮಾಡಲ್ಲ ಡಿ ಸಿಡಿ ಸಿ ಸಿಡಿ ಮಾಡ್ಕೊಂಡಂತ ರಮೇಶ್ ಜಾರಕಿಹೊಳಿ ಯಾರ್ಗಾರು ಮಾತಾಡ್ಬೇಕಾರೆ ಕನಿಷ್ಠ ಮಾನದಂಡ ಇರಬೇಕು ನಿಮಗ್ ಮಾತ್ರ ದೇವೇಗೌಡರ ಫ್ಯಾಮಿಲಿಗೆ ಮಾತ್ರನಾ ಕುಮಾರಸ್ವಾಮಿ ಫ್ಯಾಮಿಲಿಗೆ ಮಾತ್ರ ಮಾನ ಮರದಿರೋದು ನಮ್ಮ ಹತ್ರ ಯಾರ ಹತ್ರ ಸ್ಟಾಕ್ ಇಲ್ಲ ನಾವೆಲ್ಲ ಮಾನ ಮರಿದಿ ಬಿಟ್ಟವರ ನಾನು ಖಂಡಿತವಾಗಿಯೂ ಕಾಂಗ್ರೆಸ್ ಪಕ್ಷ ಅಲ್ಲ ಖಂಡಿತವಾಗಿ ನಾನು ಕೆ ಶಿವಕುಮಾರ್ ಪರವಾಗಿ ಮಾತಾಡ್ತಾ ಇಲ್ಲ ನಾನ್ ಮಾತಾಡ್ತಾ ಇರೋದು ಡೆಪ್ಯೂಟಿ ಸಿಎಂ ಅನ್ನ ಸಿಡಿ ಶಿವ ಅಂತಿರಲ್ಲ ಸಿಡಿ ಫ್ಯಾಕ್ಟ್ರಿ ಓನರ್ ಅಂತಿರಲ್ಲ ನಿಮ್ಮ ನಿಮ್ಮ ಪಟಾಲಮ್ಮ ಇನ್ಕ್ಲೂಡಿಂಗ್ ಪ್ರಶಾಂತಿ ಬಾಯಿಗೆ ಬಂದಾಗ ಮರಿತಾಳೆ ಶಿವಕುಮಾರ್ ಬಗ್ಗೆ ನಾನ್ ನೋಡಿದಿನಿ ನಿಮ್ ಬಗ್ಗೆ ಬರೆದ್ರೆ ಮಾತ್ರ ಮಾತಾಡಿದ್ರೆ ಮಾನವ ಮರಿದೇ ಒಟ್ಟೋಗ್ಬಿಡ್ತು ಅದೇ ಡಿ ಕೆ ಶಿವಕುಮಾರ್ ಸಿ ಡಿ ಅನ್ಬಿಟ್ರೆ ಏನು ಅನ್ನಲ್ಲ ಅಲ್ಲ ಎಲ್ಲಿಂದ ಎಲ್ಲಿ ಸಂಬಂಧ ಹಾಗಾಗಿ ದೇವೇಗೌಡರು ಫ್ಯಾಮಿಲಿ ಇನ್ಮೇಲೆ ಏನಾದ್ರು ಅಟ್ ಲೀಸ್ಟ್ ಕಲ್ತ್ಕೊಂಡ್ಲಿ ನಿಮ್ಮ ಹೊಟ್ಟೆನಲ್ಲೂ ಒಂದು ಹುಳ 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 ಹುಟ್ಟಿದೆ ಪ್ರಜ್ವಲ್ ಅಂತ ಅವನು ಏನು ಮಾಡ್ದ ಹೆಣ್ಣು ಮಕ್ಕಳಿಗೆ ಅಂತ ನಿಮಗೆ ಗೊತ್ತಿದೆ ಯಾವ ನೈತಿಕತೆ ಮೇಲೆ ಬೇರೆಯವ್ರನ್ನ ಸಿಡಿ ಶೂ ಅಂತೀರಾ ಒಬ್ಬ ಬ್ಲೂ ಫಿಲಂ ಬಾಯಿ ಹುಟ್ಟಿದಾನೆ ನಿಮ್ಮ ವಂಶದಲ್ಲಿ ಯಾವ ಹೆಣ್ಮಕ್ಳನು ಬಿಟ್ಟಿಲ್ಲ ಅವನು ಅವನು ಏನಂತ ಎಸ್ ಸಿಕ್ಬೇಕು ನಾವು ಇವ್ರಿಗೇನ ನೀವು ಸಿಡಿ ಶೂ ಅಂತೀರಾ ಅವನಿಗೆ ದೇವೇಗೌಡರು ಮೊಮ್ಮಗ ಪ್ರಜ್ವಲ್ ಬ್ಲೂ ಬಾಯ್ ಅಂತಿಕರ ನಾವು ಕರ್ದ ತಪ್ಪಾಗುತ್ತಲ್ಲ ಯಾಕಿ ಮಾಜಿ ಪ್ರಧಾನಿ ಮೊಮ್ಮಗ ಅವನು ಯಾರೋ ಸಿಡಿ ಶಿವು ಅಂತ ಕಡದ್ರೆ ನಾವು ಅನ್ನಿಸ್ಕೊಬೇಕು ಅವರು ಅವಲ್ಲ ಒಬ್ಬ ಡೆಪ್ಯೂಟಿ ಸಿಎಂ ಆಗಿ ಅನ್ಕೊಬೇಕು ಅಲ್ವಾ ನಿಮ್ಮ ನೀ ನಿಮ್ಮ ಅಣ್ಣನ್ ಮಗ ಯಾರ್ಯಾರ ಏನೇನ್ ಬಿಚ್ಚುದು ಗೊತ್ತಿಲ್ಲ ಏನನ್ ಏನನ್ಬೇಕ ಪ್ರಜ್ವಲ್ ರೇವಣ್ಣನ ಇನ್ನಬ್ಬಾ ಅಬ್ಬಾ ಬಾಬಾ ಇಬ್ರು ಎರಡು ದಿಕ್ಕು ದೇವ್ರೇ ಬಲ್ಲ ನಿಮ್ ಮನೇಲಿ ಕಚ್ಚಡ ಹಾಕೊಂಡು ಬೇರೆ ಅವ್ರನ್ನ ಸಿಡಿ ಶಿವ ಸಿಡಿ ಫ್ಯಾಕ್ಟ್ರಿ ಅಂತೀರಲ್ಲ ಪ್ರಜ್ವಲ್ ಬೇಕು ನೀವೇ ಹೇಳ್ಕೊಬಿಡಿ ನೀವೇ ನಮ್ಗೆ ಹೇಳ್ಕೊಡಿ ಪ್ರಜ್ವಾಲ ಮತ್ತೆ ಅವ್ರ ಅಣ್ಣನ ಏನ್ ಹೇಳ್ಬೇಕು ಅಂತ ಏನ್ ಕುಮಾರ್ ಸ್ವಾಮಿನೋ ಏನ್ ಕತೆನೋ ದೇವರೇ ಬಲ್ಲ ಒಟ್ನಲ್ಲಿ ಒಬ್ಬ ಡೆಪ್ಯೂಟಿ ಸಿ ಎಂ ಸಿಡಿ ಸಿಡಿ ಫ್ಯಾಕ್ಟ್ರಿ ಓನರ್ ಮಾಡಿದಪ್ಪ ನೀನು ದೊಡ್ಡ ಮನುಷ್ಯ ನೀನು ಒಬ್ಬನೇ ಒಕ್ಕಲಿಗ ಶಿವಕುಮಾರ್ ನೀನು ಒಕ್ಕಲಿಗಲ್ಲ ನಾವೇನು ಒಕ್ಕಲಿಗರಲ್ಲ ನಿಗೊಂದ್ ದೊಡ್ಡ ನಮಸ್ಕಾರ ಏನೋ ಮಾಡ್ಕೊಂಡ್ಸ